ಇದೇ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ಪಕ್ಕದಲ್ಲೋದ್ರೆ ಶ್ರವಣ ಬೆಳಗೊಳ ನೆನಪಿದೆಯಲ್ಲ? ಶ್ರವಣ ಬೆಳಗೊಳದ ಬಾಹುಬಲಿಯ ಇತಿಹಾಸ ತೆಗೀರಿ. ಕೂತ ಜಾಗದಿಂದ ಅಲ್ಲಾಡದೆ ನಿಂತ್ಕೊಂಡಿದ್ದಾನೆ. ನೀವ್ ಹೇಳ್ಬೋದು, ಅದೆಂಗ್ ಸರ್ ಈಗಿನ ಹುಡುಗರು ನಿಮ್ ಪ್ರಶ್ನೆ ಹೆಂಗಿರುತ್ತೆ ಅಂದ್ರೆ, ಅದೆಂಗ್ ಸರ್ ಊಟ ಇಲ್ದೆ ಹೆಂಗ್ ನಿಂತ್ಕೊಂಡ ಸರ್, ಊಟ ಹೋಗ್ಲಿ ಸರ್, ಟಾಯ್ಲೆಟ್ಗೆ ಹೋಗ್ದೆ ಹೆಂಗ್ ನಿಂತ್ಕೊಂಡ sir? These are a problem ನಿಮ್ದು. ನಿಮಗ್ ಗೊತ್ತಿಲ್ಲ, ಭಾರತದ ಯೋಗ ಪರಂಪರೆ ಹೇಳುತ್ತೆ ಊಟನೇ ಬೇಕಿಲ್ಲ ಮನುಷ್ಯ ಬದುಕೋದಕ್ಕೆ. ಮಹಾನ್ ಯೋಗಿಗಳು ಹಿಮಾಲಯದಲ್ಲಿ ಈಗಲೂ ಇದ್ದಾರೆ. ತಿಂಗ್ಳುಗಟ್ಲೆ ತಿನ್ನಲ್ಲ ಅವರು, ತಿಂಗ್ಳುಗಟ್ಲೆ ಆಕ್ಸಿಜನ್ ಅಲ್ಲೇ ಬದುಕ್ತಿರ್ತಾರೆ ಅವ್ರು, ಆಮ್ಲಜನಕದಲ್ಲೇ. ಆಮ್ಲಜನಕದಲ್ಲಿ ಬದುಕ್ತಾ ಇರ್ಬೇಕಾದ್ರೆ ಏನ್ ಸುಸ್ತಾಗಿ ಸತ್ತೋದ್ರ ಇಲ್ಲ, ಮತ್ತು ಪವರ್ಫುಲ್ ಆಗ್ತಾ ಇರ್ತಾರೆ. ನಮ್ಗೆ ನಿಮ್ಗೆ ಏನ್ ಕಲಿಸ್ತಾ ಇದೀವಿ ಅಂತಂದ್ರೆ ಅದಿಲ್ದೆ ಆಗಲ್ಲ. ಬೆಳಿಗ್ಗೆ ಎಂಟು ಗಂಟೆಗೆ ತಿಂಡಿ ತಿನ್ಬೇಕು, ಮಧ್ಯಾಹ್ನ ಇಷ್ಟೊತ್ತಿಗೆ ಊಟ ಮಾಡ್ಬೇಕು, ರಾತ್ರಿ ಇಷ್ಟೊತ್ತಿಗೆ ಊಟ ಮಾಡ್ಬೇಕು. This is a wrong culture, food culture. ಅವಂದು ಮ್ಯಾಗಿ ಮಾರಾಟ ಆಗ್ಬೇಕು, ಅದಕ್ಕೋಸ್ಕರ ಮ್ಯಾಗಿ ತಿನ್ರಿ ಅಂತಾರೆ. ಅವ್ರದ್ದು ಬೋರ್ನ್ವಿಟಾ ಮಾರಾಟ ಆಗ್ಬೇಕು, ಬೋರ್ನ್ವಿಟಾ ಕುಡೀರಿ ಅಂತಾರೆ. ಅದಷ್ಟೇ ಅಲ್ಲ, ಕೂತ ಜಾಗದಲ್ಲಿ ಕೂತ್ಕೊಂಡು ನೀವು ಥಿಂಕ್ ಮಾಡಿದ್ರೆ ಏನು ಬೇಕಾದ್ರೂ ಮಾಡುವ ಶಕ್ತಿ ಮೈಂಡ್ಗಿದೆ. ಒನ್ಸ್ ರಿಯಲೈಸ್ ಮಾಡ್ಕೊಳ್ರಿ ನೀವು ನಿಮ್ ಪವರ್ ಏನು, ನಿಮ್ಗೆ ಎಷ್ಟು ಶಕ್ತಿ ಇದೆ ಅಂತ. ಡೌಟ್ ಇದ್ರೆ ಈಗ ಇನ್ನೊಂದು ಟೆಸ್ಟ್ ಬರೋಣ. ಈಗ ನಾನು ಬರೀ ಇಷ್ಟೇ ಮಾತಾಡಲ್ಲ, ನಿಮ್ಮ ಮೆಮೊರಿ ಪವರ್ನ ಇಂಪ್ರೂವ್ ಮಾಡ್ತೀನಿ. ಸುಮ್ಮನೆ ಮಾತಾಡೋಗೋದಕ್ಕೆ ಬಂದಿಲ್ಲ ನಾನು. ಈ ಹುಡುಗರಿಗೆ ಮಾರ್ಕ್ಸ್ ಕಡಿಮೆ ಆಗ್ತದೆ ಯಾಕೆ ಅಂದ್ರೆ ಎಕ್ಸಾಮ್ ಹಾಲಲ್ಲಿ ನೆನ್ಪು ಬರ್ತಾ ಇಲ್ಲ ಅಂತೀರ ನೀವು. ನನಗೂ ನೆನ್ಪು ಬರಲ್ಲ, ಎಕ್ಸಾಮ್ ಅಲ್ಲಿ ನೆನ್ಪು ಬರ್ತಾ ಇರಲಿಲ್ಲ, ಬರಲ್ಲ ಅಲ್ಲ, ಬರ್ತಾ ಇರಲಿಲ್ಲ. ಈಗ I had good memory. ನಾನು ಯೂಟ್ಯೂಬ್ ನೋಡಿರ್ಬೋದು ನೀವು. ಕಾಂಪಿಟೇಟಿವ್ ಎಕ್ಸಾಮ್ಗೆ ಹತ್ತು ಸಬ್ಜೆಕ್ಟ್ ಓದಬೇಕು. ಹತ್ತು ಸಬ್ಜೆಕ್ಟಲ್ಲಿ ಹತ್ತು ಸಬ್ಜೆಕ್ಟ್ ಪಾಠ ಮಾಡಿದ್ದೀನಿ ನಾನು. History, economy, polity, geography, physics, chemistry, biology, science and technology, mental ability, current affairs. ಹಂಗಾರೆ ಇಷ್ಟು ಸಬ್ಜೆಕ್ಟ್ ಮಂಜುನಾಥ್ ಮೈಂಡ್ಗೆ ಹೆಂಗೋಯ್ತು ಅಂತ ಅಂದ್ರೆ ಆ ಪವರ್ ಹೆಂಗೆ ತಗೋಬೇಕು ಅನ್ನೋದು ನಾನು ಅರ್ಥ ಮಾಡ್ಕೊಂಡೆ. ಆ ಅರ್ಥ ಮಾಡ್ಕೊಂಡು ನಿಮಗೆ ಇವತ್ತು ಟ್ರಾನ್ಸ್ಫರ್ ಮಾಡೋಕೆ ಬಂದಿದ್ದೀನಿ. ಯಾರು ನನಗೆ Memory Power ಎಕ್ಸಾಮಲ್ಲಿ ಕೈ ಕೊಡುತ್ತೆ ಸರ್, ನನಗೆ ಮರ್ತೋಗ್ಬಿಡುತ್ತೆ, ಸ್ವಲ್ಪ Memory Power ಕಡಿಮೆ ಇದೆ ಅಂತ ಡೌಟ್ ಇರೋರೆಲ್ಲ ಕೈ ಎತ್ತಿ ನೋಡೋಣ. ಇಡೀ ಆಡಿಟೋರಿಯಂ ಕೈ ಎತ್ತುತ್ತಾ ಇದೆ. ನಂಗೆ ಗೊತ್ತಿದೆ ಇಡೀ ಆಡಿಟೋರಿಯಂ ಕೈ ಎತ್ತುತ್ತೆ. Memory Power ಕಡಿಮೆ ಇದೆಯಾ ಕೈ ಎತ್ತಿ, ಎಲ್ಲರೂ ಕೈ ಕೈ ಎತ್ತುತ್ತೀರಾ. ಈಗ ಒಂದು ಚೆಕ್ ಮಾಡೋಣ, ಟೆಸ್ಟ್ ಮಾಡೋಣ. ಓಕೆ, ಹ್ಮ್ ಇಬ್ರು ಹುಡುಗ ಹುಡುಗಿ ಈ ಥರ ಬೆಂಚು, ಈ ಥರ ಬೆಂಚ್ ಮೇಲೆ ಕೂತ್ಕೊಂಡಿದ್ದಾರೆ, ಮಾತಾಡ್ತಾ ಇದ್ದಾರೆ. ನಾನು ನೀನು ಮದುವೆ ಆಗೋಣ, ನಮ್ಮ ಮದುವೆಗೆ ಕಾಮನ ಬಿಲ್ಲು ಸ್ವಾಗತ ಮಾಡಬೇಕು, ನವಿಲುಗಳು ನರ್ತನ ಮಾಡಬೇಕು. ಹ್ಮ್ ಇವ್ರಿಗೆ ಯಾರಿಗೂ ಗೊತ್ತಾಗಿಲ್ಲ ಅದು, ಬಟ್ ನಿಮ್ಗೆಲ್ಲ ಗೊತ್ತಾಗಿದೆ.
ಏನ್ ಗೊತ್ತಾಯ್ತು? ಯಾವ್ದದು? ರಾಮಾಚಾರಿ, ಮಿಸ್ಟರ್ ರಾಮಾಚಾರಿ. ಹೀರೋ ಯಾರು? ಕುತ್ಕೊಂಡು ನಾನಲ್ಲ, ನೀವು ನೋಡ್ರ ಎಷ್ಟು ಅನ್ಕ ಕೂತ್ಕೊಂಡಿದ್ ನಾನು, ನೀವು ನೋಡಿದ್ರೆ ಎಷ್ಟು ನೆನ್ಪು ಮಾಡ್ಕೊಂಡ್ಬಿಟ್ಟಿರ ಆಗ್ಲೇ. ಪಕ್ಕದಲ್ಲಿದ್ದೋಳು ಯಾರು? ರಾಧಿಕಾ ಪಂಡಿತ್. ಒಂದ್ ಹಾಡು ಯಾವ್ದಾದ್ರು ಆ ಪಿಕ್ಚರ್ದು? ಹಾ ನೋಡ್ರಿ, ಎಲ್ಲದೂ ಗೊತ್ತು. ನೆಕ್ಸ್ಟ್ ಇನ್ನೊಂದು ಕಡೆ ಬರೋಣ. ಒಬ್ಬ ಹೀರೋ ಕೈಯಲ್ಲಿ ಮೊಲ ಹಿಡ್ಕೊಂಡಿದ್ದಾನೆ. ಇನ್ನು ಏನು ಹೇಳಿಲ್ಲ ನಾನು. ಮುಂಗಾರು ಮಳೆ. ಹೀರೋ ಯಾರು? ಮೊಲದ ಹೆಸರೇನು? ಮೊಲದ ಹೆಸರು ಬಿಡಲ್ಲ. ಮತ್ತೆ Memory Power ಕಡಿಮೆ ಇದೆಯಾ ಕೈ ಎತ್ತಿ ಅಂದ್ರೆ ಎಲ್ಲರೂ ಕೈ ಎತ್ತಿದ್ದೀರಾ. ಈಗ ನೋಡಿದ್ರೆ ಒಬ್ರು ಮಿಸ್ಟೇಕ್ ಇಲ್ದಂಗೆ ಎಕ್ಸಾಕ್ಟ್ ಎಕ್ಸಾಕ್ಟ್ ಆನ್ಸರ್. ಹೋಗ್ಲಿ, ಇನ್ನೂ ಸ್ವಲ್ಪ ಡೌಟ್ ಇದ್ದಕ್ಕೆ ಚೆಕ್ ಮಾಡೋಣ, ಸ್ವಲ್ಪ ಇವರಿಗೆಲ್ಲ ಗೊತ್ತಾಗ್ಲಿ ಅಂತ. ಒಂದ್ ಜಾತ್ರೆಗೆ ಹುಡುಗ ಹುಡುಗಿ ಹೋಗಿದ್ದಾರೆ. ಜಾತ್ರೆ ಎಲ್ಲ ಮುಗೀತು. ಎತ್ತಿನ ಗಾಡಿ ಮೇಲೆ ಕೂತ್ಕೊಂಡು ಹಾಡೇಳ್ತಾ ಹಾಡೇಳ್ತಾ ಊರ್ ಸೇರ್ಕೊಂಡ್ರು. ಯಾವುದು? ಜನ್ಮದ ಜೋಡಿ. ಹೀರೋ ಯಾರು? ಶಿವರಾಜ್ ಕುಮಾರ್. ಹಾಡು ಯಾವುದು? ಯಾವುದು? ಮಣಿಮಣಿದಾರ. ಹಾ, ಓಕೆ, ಪರ್ಫೆಕ್ಟ್. ಅಲ್ಲಿಗೆ ಅರ್ಥ ಆಯ್ತು ಅನ್ಕೋತೀನಿ. ನಿಮ್ ಪ್ರಶ್ನೆಗೆ ನೀವೇ ಉತ್ತರ ಕೊಟ್ಟಿದ್ದೀರಾ. Memory Power ಕಡಿಮೆ ಇದೆಯಾ ಅಂತ ಕೈ ಎತ್ರಿ ಅಂದ್ರೆ ಎಲ್ಲರೂ ಎತ್ತಿದ್ರಿ. ಯಾವುದೋ ಅಸಂಬದ್ಧ ಪಿಕ್ಚರ್ನ ಅಸಂಬದ್ಧ ಸೀನ್ ಇನ್ನೂ ಶುರು ಮಾಡ್ತಾ ಮಾಡ್ತಾನೆ ಇದು ಉತ್ತರ ಕೊಡ್ತಾ ಇದೆ ಅಂದ್ರೆ ನಿಮ್ಮ Memory Power ಎಷ್ಟು ಸೂಪರ್ ಆಗಿದೆ ಅರ್ಥ ಮಾಡ್ಕೊಳ್ರಿ. ನೀವು ತಪ್ಪು ತಿಳ್ಕೊಂಡಿರೋದು ನನ್ನ Memory Power weak ಇದೆ ಅಂತ ತಪ್ಪು ತಿಳ್ಕೊಂಡಿದ್ದೀರಾ. ಅದು memory power is very sharp. ಮತ್ತು ಯಾಕೆ ಎಕ್ಸಾಮಲ್ಲಿ ನೆನಪಾಗ್ತಾ ಇಲ್ಲ ಅಂತಂದ್ರೆ ನೀವು ಅದು ಎಕ್ಸಾಮ್ಗೆ ತಗೊಂಡ್ಕೊಳ್ತಾ ಇರೋದೇ ರಾಂಗ್ ಆಗಿ ತಗೋತಾ ಇದ್ದೀರಾ. ಈಗ ಹೇಳ್ದ್ನಲ್ಲ, ನಯನ ಸ್ಪಂದನ ಅಂತ ಅಂದ್ರೆ ಕಣ್ಣಿಂದ ಸ್ಪಂದಿಸಿದ್ದು ಸೂಪರ್ ಆಗಿ ಇಲ್ಲಿ ಉಳ್ಕೊಳ್ಳುತ್ತೆ.